ಅಹೋರಾತ್ರನ ಆಧ್ಯಾತ್ಮಿಕ ಜೀವನದ ಆರಂಭ ಆದದ್ದು ತುಂಬಾ ಸಣ್ಣ ವಯಸ್ಸಿಂದ. ಆದರೂ ಸುಮಾರು 22ರ ನಂತರ ಆಧ್ಯಾತ್ಮಿಕ ಪ್ರಾಯೋಗಿಕತೆ ಶುರುವಾಯಿತು. ಶುದ್ಧವಾಗಿರೋಣ, ಬಿಳಿ ಬಟ್ಟೆನೆ ಧರಿಸ್ತಾ ಇದ್ದ, ಬಿಳಿ ಬಣ್ಣದ ಅಂಗಿ, ಬಿಳಿ ಬಣ್ಣದ ಪಂಚೆ ಉಡ್ತಾ ಇದ್ದ, ಯಾವುದೇ ಕುಶನ್ ಮೇಲೆ ಕುತ್ಕೋತಾ ಇರ್ಲಿಲ್ಲ. 18 ವರ್ಷ ಪಾದರಕ್ಷೆನೂ ಹಾಕ್ಲಿಲ್ಲ. ಭೂಮಿ ಜೊತೆ ಸತತ ಸಂಪರ್ಕದಲ್ಲಿರೋಣ ಅನ್ನೋ ಭಾವನೆ. ಅದು ಬಾಹ್ಯ ಬಹಿರಂಗ ಶುದ್ಧಿ ಆಗಿತ್ತು. ಅಂತರಂಗ ಶುದ್ಧಿಯ ಅರಿವು ಕೂಡ ಇರಲಿಲ್ಲ, ಜ್ಞಾನದ ಆಳ ಕೂಡ ಇರಲಿಲ್ಲ. ಆದ್ರೆ ಬಟ್ಟೆಯ ಮತ್ತೆ ಇವನ ಹಠಯೋಗಕ್ಕೆ ಸೆಳೆತಕ್ಕೊಳಗಾಗಿ ತುಂಬಾ ಜನ ಬರೋರು. ತುಂಬಾ ಜನ ಅಂದ್ರೆ ಬಡತನದ ಪರಮಾವಧಿಯಿಂದ ಸಿರಿತನದ ಉತ್ತುಂಗದವರೆಗೂ, ಅಧಿಕಾರದ ಎತ್ತರದವರೆಗೂ ಎಲ್ಲರೂ ಬರೋರು. ಇವನ ಒಳಗಡೆ ಅಷ್ಟು ತಿರುಳು ಇರಲಿಲ್ಲ. ಮತ್ತೆ ತಿರುಳು ಹತ್ತುತ್ತಾ ಬಂತು. ಬಹಿರಂಗ ಶುದ್ಧಿ ಅಂತರಂಗ ಶುದ್ಧಿ ಆಗ್ತಾ ಬಂತು. ಪರಿಪೂರ್ಣ ಶುದ್ಧಿ ಇಂದಿಗೂ ಆಗಿಲ್ಲ. ಯಾರು ಪರಿಪೂರ್ಣ ಶುದ್ಧಿ ಆಗ್ತಾರೋ ಅವರು ಮುಕ್ತರಾಗ್ತಾರೆ. ಭೂಮಿ ಮೇಲೆ ಇರೋದೇ ಇಲ್ಲ. ಭೂಮಿ ಒಂದು ಭಗವಂತ ಕಳುಹಿಸಿದ ಜೈಲು. ಇಲ್ಲಿ ಇದ್ದಾರೆ ಅಂದ್ರೆ ಅಶುದ್ಧಿ ಇದೆ ಅಂತಾನೆ ಅರ್ಥ. ಹೆಚ್ಚು ಶುದ್ಧಿಯಾಗುವವನು ಹೆಚ್ಚು ಸುಖಿ, ಕಡಿಮೆ ದುಃಖಿ. ಹೆಚ್ಚು ಅಶುದ್ಧಿಯಾದವನು ಕಡಿಮೆ ಸುಖಿ, ಹೆಚ್ಚು ದುಃಖಿಯಾಗಿರ್ತಾನೆ. ಇಲ್ಲಿ ಆ ಶುದ್ಧಿತನ ಅಂತರಂಗದವರೆಗೂ ಹೊಕ್ಕಾಗ ಬಹಿರಂಗದ ಶುದ್ಧಿಯ ಕಡೆ ಗಮನ ಕಡಿಮೆ ಆಗುತ್ತೆ. ಬಟ್ಟೆ ಎಲ್ಲ ಬಣ್ಣವಲ್ಲ, ಬೆಳಕಿನ ಈಟಿ ಅಂತ. ಬಿಳಿ ಬಣ್ಣ ಮಾತ್ರ ಶುದ್ಧಿ ಅಲ್ಲ, ಎಲ್ಲ ಬಣ್ಣದಲ್ಲಿ ಶುದ್ಧ ಕಾಣುತ್ತೆ. ಆ ನಾಯಿ ಕಪ್ಪಿದ್ರು ಅದು ಶುದ್ಧಿ ಇರುತ್ತೆ. ಆ ಹಸು ಅಲ್ಲಿ ನೋಡು, ಆ ಹಸು ಕೆಂಪಿದ್ರು ಅದು ಶುದ್ಧಿ ಇರುತ್ತೆ. ಓ, ಬಣ್ಣದಲ್ಲಿ ಏನೂ ಇಲ್ಲ ಅಂತ ಬಣ್ಣದ ಬಟ್ಟೆಗಳಿಗೆ ಇಳಿದ Ahoratra ಬಟ್ಟೆಗೆ ಗಮನ ಹರಿಸ್ಲಿಲ್ಲ. ಮತ್ತೆ ಏನ್ ನೋಡಿದ್ರು ಆ ಭಗವಂತನ ಅರಿವು ಗೊತ್ತಾಗುತ್ತೆ, ಅರ್ಥ ಗೊತ್ತಾಗುತ್ತೆ. ಯಾವುದ್ರಲ್ಲೂ ಬೇಸರ ಗೊತ್ತಾಗಲ್ಲ. ಹಸಿರು ಬಣ್ಣ ನೋಡಿದ್ರೆ ಪಾಕಿಸ್ತಾನ ಅನ್ಕೊಳ್ಳೋ ಬದಲು ಹಸಿರು ಹಸಿರಿನ ಸಂಕೇತವಾಗಿ ಕಾಣುತ್ತೆ. ಕೆಸರಲ್ಲೂ ಕೇಸರಿ ಕಾಣುತ್ತೆ. ಕೆಸರು ಅನ್ನುವ ಪದದಿಂದನೇ ಕೇಸರಿ ಬಂದಿರೋದು. ಕೇಸರಿ ಮಾತ್ರ ಧರ್ಮವಲ್ಲ, ಜಗತ್ತಿನ ಎಲ್ಲ ಬಣ್ಣಗಳ ಸಮ್ಮಿಲನವೇ ಬಣ್ಣ, ಆ ಧರ್ಮ ಅಂತಾನೂ ಅನ್ಸತ್ತೆ. ಹೀಗೆ ಭೇದ ಭಾವ ದೂರ ಹೊರಟೋಗುತ್ತೆ. ರೂಪ ಕುರೂಪ, ಸುಖ ದುಃಖ, ಒಳ್ಳೆತನ, ಕೆಟ್ಟತನ, ದ್ವೇಷ, ಪ್ರೇಮ ಎಲ್ಲರಲ್ಲೂ ಸಮತ್ವ ಕಾಣುತ್ತೆ. ಹಸು, ಕರು, ಎಮ್ಮೆ, ನಾಯಿ, ಹಲ್ಲಿ, ಹಾವು ಎಲ್ಲದರಲ್ಲೂ ಒಂದೇ ರೀತಿ ಭಗವಂತ ಕಾಣಕ್ ಶುರುವಾಗ್ತಾನೆ. ಪದ ಪದದಲ್ಲೂ ಅರ್ಥಗಳು ಕಾಣ್ತಾ ಹೋಗುತ್ತೆ. ನೋಡಿ, ಇವತ್ತು ಇಲ್ಲಿ ಅಡಿದಾಸ್ ಅಂತ ಒಂದು ಶೂ ಕಂಪನಿ ಇದೆ ಆಕ್ಚುಲಿ. ಅದರಲ್ಲಿ Kannada ದಲ್ಲೇ ನಮಗೆ ಈ ಸುಖ ಕಾಣುತ್ತೆ. ಅಡಿದಾಸ ಅಂದ್ರೆ ಅಡಿಗಳ ದಾಸ. ಅಡಿಗಳ ದಾಸ ಯಾರು? ಪಾದರಕ್ಷೆ. ಅವ್ರಿಗೆ ಗೊತ್ತಿದ್ದು ಇಟ್ಟಿದಾರೋ, ಇದು ಇಂಟರ್ನ್ಯಾಷನಲ್ ಕಂಪನಿ, Kannada ದ ಪದಾರ್ಥ ಗೊತ್ತಿಲ್ಲ. ಅಡಿಗಳ ದಾಸ, ಅಡಿದಾಸ. ಇದು ಹೆಂಗ್ ಬಂತು, ಏನಿದ್ರ ಅರ್ಥ ಅಂದ್ರೆ ಪದಗಳು, ಭಾವನೆಗಳು ಎಷ್ಟು ಚೆನ್ನಾಗಿದೆ ನೋಡಿ. ಆ ಶೂ ಕಂಪನಿಗೆ ಸರಿಯಾಗಿದೆ ಹೆಸರು. ಆದ್ರೆ ಅಡಿದಾಸ ಅಂದ್ರೆ ಪಾದದಾಸ, ಚರಣದಾಸ ಇವೆಲ್ಲ ಬರುತ್ತೆ ನೋಡಿ. ಅಷ್ಟೇ ಅಲ್ಲ, ಇವಾಗ ಮಸ್ಕೆಟೋ ಕಾಯಿಲ್ಗೆ ನಾವು ಓಡೋಮಸ್ ಅಂತ ಹೇಳ್ತೀವಿ. ಅದು Kannada ದಲ್ಲಿ ಮಾತ್ರ ಅರ್ಥ. ಓಡೋ ಮಸ್ಕೆಟೋ, ಓಡೋ ಮಸ್ಕೆಟೋ ಅಂತ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು ನೋಡಿ. ಸ್ಯಾಮ್ಸಂಗ್ ಫೋನು ನಾನು ತುಂಬಾ ಇಷ್ಟ. ಶ್ಯಾಮನ ಸಂಘ ಅಂದ್ರೆ ಕೃಷ್ಣನ ಸಂಘ, ಇವೆಲ್ಲ ಅವ್ರಿಗೆ ಜಾಪಾನ್ ಅವ್ರಿಗೆ ಕೃಷ್ಣ ಅಂದ್ರೆ ಯಾರು ಗೊತ್ತಿಲ್ಲ, ಆದ್ರೆ ಹೆಸರು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನೋಡಿ. ಅದಕ್ಕೆ ಪ್ರತಿ ಪದ ಪದದಲ್ಲೂ ನಿಮಗೆ ಆಧ್ಯಾತ್ಮ ಕಾಣುತ್ತೆ, ಪ್ರತಿ ಬಣ್ಣದಲ್ಲೂ ಆಧ್ಯಾತ್ಮ ಕಾಣುತ್ತೆ, ಪ್ರತಿ ಪ್ರಾಣಿಯಲ್ಲೂ ಆಧ್ಯಾತ್ಮ ಕಾಣುತ್ತೆ. ಅಧ್ಯಾಯ, ಆತ್ಮದ ಅಧ್ಯಾಯವನ್ನ ಆಧ್ಯಾತ್ಮ ಅಂತ ಕರೀತಾರೆ. ಪ್ರತಿಯೊಂದರಲ್ಲೂ ಆಧ್ಯಾತ್ಮ. ಜೇನಿನಲ್ಲಿ ಜೀವ ಇರುವುದು, ಎಲ್ಲದರಲ್ಲೂ ಜೀವ ಕಾಣುತ್ತೆ. ಎಷ್ಟರವರೆಗೂ ಸಂವೇದನೆ ಹೊಕ್ಕತ್ತೆ ಅಂದ್ರೆ ನಿಮಗೆ ಕಾರು, ಬೈಕು, ಯಂತ್ರಗಳು, ಫ್ಯಾನು ಎಲ್ಲದಕ್ಕೂ ಜೀವ ಇದೆ ಅನ್ಸುತ್ತೆ. ಅಯ್ಯೋ ತುಂಬಾ ಹೊತ್ತಿಂದ ತಿರುಗ್ತಾ ಇದೆಯೋ ಪಾಪ, ಆಫ್ ಮಾಡೋ, ಅದಕ್ಕೂ ಜೀವ ಇದೆ, ಅದಕ್ಕೆ ನೋವಾಗತ್ತೋ, ಸತತವಾಗಿ ಕೆಲಸ ಮಾಡುತ್ತೆ, ನಾವ್ 8 ಗಂಟೆ ಮಾತ್ರ ಮಾಡ್ತೀವಿ, ಅದು ಜಾಸ್ತಿ ಮಾಡ್ತಾ ಇದೆ ಅನ್ನೋ ಭಾವನೆ ಶುರುವಾಗುತ್ತೆ. ಅಂದ್ರೆ ಜೀವಿ ನಿರ್ಜೀವಿಗಳ ಬಗ್ಗೆ ಸಂವೇದನೆ ಸಮತ್ವಕ್ಕೆ ಹೋಗುತ್ತೆ. ಇದು ಮುಕ್ತಿಕಾರಕ. ಇದು ನಿಮಗೆ ಇದನ್ನ ಅರ್ಥ ಮಾಡಿಸ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ, ಅನುಭವಿಸ್ಬೇಕು. ಪದ ಪದದಲ್ಲೂ ಅರ್ಥ, ಎಲ್ಲದರಲ್ಲೂ ಒಳ್ಳೆ ಅರ್ಥಗಳು ಎಲ್ಲ ನೋಡಿ. ಇವಾಗ ಹುಲಿಗೂ ಹಸುಗೂ ನಡುವೆ ನಮಗೆ ಸಮತ್ವ ಭಾವ ಬರುತ್ತೆ. ಇದನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು. ಅದಕ್ಕೆ ನನ್ಗೆ ಇವತ್ತು ನೋಡಿ, ಆವತ್ತು ಬರೀ ಬಿಳಿ ಬಟ್ಟೆ ಹಾಕಿದ್ರು ಜನ ಇಷ್ಟಪಡೋರು. ಇವತ್ತು ಯಾವುದೇ ಬಟ್ಟೆ ಹಾಕಿದ್ರು ಜನ ಇಷ್ಟಪಡ್ತಾರೆ. ಎಷ್ಟು ಸಲ ಜೀನ್ಸ್ ಪ್ಯಾಂಟ್ ಹಾಕೋದಾಗ್ಲಿ, ಮತ್ತೆ ಈ ಯಾವುದೇ ಟೀ ಶರ್ಟ್ ಹಾಕೋದಾಗ್ಲಿ, ಹೆಂಗೆ ಇದ್ರು ಜನ ಒಳಗಡೆ ಇರೋ ತಿರುಳನ್ನ ಅರ್ಥ ಮಾಡ್ಕೋತಾ ಇದಾರೆ. ಅಂದ್ರೆ ಜನಗಳಿಗೆ, ಪ್ರಾಣಿಗಳಿಗೆ ನೋಡಿ, ಈ ಪ್ರಾಣಿ ತುಂಬಾ ಇಷ್ಟಪಡುತ್ತೆ. ಬಹಿರಂಗ ಶುದ್ಧಿಗಿಂತ ಅಂತರಂಗ ಶುದ್ಧಿ ಇಷ್ಟಪಡುತ್ತೆ. ಎಂತ ಪ್ರಾಣಿಗಳು ನಿಮ್ಮ ಸೆಳೆತಕ್ಕೊಳಗಾಗುತ್ತೆ. ಇದನ್ನ ಅನುಭವಿಸಿದ್ರೆ ಮಾತ್ರ ಗೊತ್ತಾಗೋಕ್ ಸಾಧ್ಯ. ನಾನು ತಿಳಿಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ನೀವು ಯಾರದೇ ಮುಂದೆ ಹೋಗಿ ನಿಮ್ಮ ಒಳಗಡೆ ಒಳ್ಳೆ ಮನ್ಸಿಟ್ಕೊಂಡು ಪ್ರೀತಿಯಿಂದ ನಿಂತ್ಕೊಳ್ಳಿ, ನೀವು ಆನಂದದ ಪರಮಾವಧಿಗೆ ಹೊರಟೋಗ್ತೀರಿ. ಅವರು ಪ್ರೀತಿ ಮಾಡಕ್ ಶುರು ಮಾಡ್ತಾರೆ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. Ahoratra ಇತ್ತೀಚೆಗೆ ಜೈಲ್ಗೆ ಹೋಗಿದ್ದ. ಅಲ್ಲಿ ಏನ್ ಬಂದ್ರೆ ಅದು ಸ್ವೀಕಾರ ಮಾಡೋಣ, ಭಗವಂತನ ಒಂದು ಸಾನ್ನಿಧ್ಯ ಜೀವನದಲ್ಲೆಲ್ಲ ಅನೇಕ ಅರಮನೆಗಳನ್ನ ಕಂಡೆ. ಭಾರತ ಎಲ್ಲ ಅರಮನೆಗಳಲ್ಲಿರೋರು ಕರ್ಸ್ಕೊಂಡು ಜ್ಯೋತಿಷ್ಯ ಕೇಳಿದ್ರು, ವಿಧಾನಸೌಧದವರೆಲ್ಲ ಕೇಳಿದ್ರು, ಎಲ್ಲ ಸುಖದ ಸುಪ್ಪತ್ತಿಗೆ 5 star hotels, 7 star hotels ಎಲ್ಲ ನೋಡ್ದ ಇವನು. ಆದ್ರೆ ಸೆರೆಮನೆ ನೋಡಿರ್ಲಿಲ್ಲ. ಸೆರೆಮನೆ ನೋಡೋ ಹಂಬಲನೂ ಇತ್ತು. ಭಗತ್ ಸಿಂಗನ ಹಾಗೆ ನಾನು ಯಾವುದೇ ಕ್ರೈಮ್ ಮಾಡಿ ಸೆರೆಮನೆಗೆ ಹೋಗಕ್ ಇಷ್ಟ ಇರ್ಲಿಲ್ಲ. ಒಂದು ಒಳ್ಳೆ ಕಾಸ್ಗೆ ಹೋಗ್ಬೇಕು ಅನ್ನಿಸ್ತು. ಅದನ್ನ ಒಂದು ಒಳ್ಳೆ ಕಾಸ್, ಒಂದು ಹೆಣ್ಣು ಮಗುವಿನ ಅತ್ಯಾಚಾರದ ವಿರುದ್ಧ ಮಾತಾಡಿ ಕಾಲರ್ ಎತ್ಕೊಂಡು ಸೆರೆಮನೆಗೆ ಹೋಗಿ ಬಂದೆ. 15 ದಿವಸ ಇದ್ದೆ. ಆದ್ರೆ ಅಲ್ಲಿ ಯಾವುದೇ ಒಂದು ನಾನು ಹಿಂಗೆ ಪರಿಚಯ ತಗೊಳ್ಳೋದು, ರಿಕ್ವೆಸ್ಟ್ ಮಾಡೋದು, ಅದು ಮಾಡೋದು, ಇದು ಮಾಡೋದಲ್ಲದೆ ಅಲ್ಲಿ ಅನುಭವಿಸೋಣ, ಅಲ್ಲಿ ಕಷ್ಟಗಳೆಲ್ಲರೂ ಪಟ್ಟಂಗೆ ಅನುಭವಿಸೋಣ ಅಂತ ಪ್ರಥಮ ದಿನಾನೇ ನಮ್ಮನ್ನ ಅಡ್ಮಿಷನ್ ರೂಮ್ಗೆ ಹಾಕಿದ್ರು. ಅಡ್ಮಿಷನ್ ರೂಮಲ್ಲಿ ನಮ್ಮನ್ನ ಕಳಿಸಿದ್ರು. ಅವ್ರಿಗೂ ಪಾಪ ಜೈಲಲ್ಲಿರೋರು ಕೆಲವರು ಇವನು ವಿಡಿಯೋಸ್ ನೋಡಿದ್ರು, ಕೆಲವರು ನೋಡಿರ್ಲಿಲ್ಲ. ಆದ್ರೂ ತುಂಬಾ ಪ್ರೀತಿಯಿಂದ ಗುರುತಿಸಿ ಮಾತಾಡಿದವರು ಇದ್ದಾರೆ. ನನಗಲ್ಲಿ ಸ್ವರ್ಗ ತರ ಕಾಣಿಸ್ತು ಸೆರೆಮನೆ. 8 ಆದ ತಕ್ಷಣ 7, ಸುಮಾರು ಒಂದು ರಾತ್ರಿ 10 ಗಂಟೆ ಆಸ್ಪಾಸ್ಗೆ ಎರಡು ಕಡೆ ಗಾರ್ಡನ್ ನೋಡಿ ಎಷ್ಟು ಚೆನ್ನಾಗಿದೆ ಗಾರ್ಡನ್ ಅಂದ್ರೆ, ಪಕ್ಕದಲ್ಲಿ ಪೊಲೀಸ್ ಹೇಳಿದ್ರು, ಫಸ್ಟ್ ಟೈಮ್ ಯಾರೋ ಸೆರೆಮನೆ ಉಗುಳ್ತಾ ಇರೋದು ನೋಡ್ತಾ ಇದ್ದೀನಿ ಸರ್ ಅಂದ್ರು. ಅದಾದ್ಮೇಲೆ ನಮ್ಮನ್ನ ಎಲ್ಲ ಒಂದು 60 ಜನ ಕ್ರಿಮಿನಲ್ಸ್ ಇರೋ ರೂಮ್ಗೆ ಹಾಕ್ತಿದ್ರು ಅಡ್ಮಿಷನ್ ರೂಮಲ್ಲಿ. ಅಲ್ಲಿ ಎಲ್ಲ ರೇಪಿಸ್ಟ್ಸ್ ಇದ್ದಾರೆ, ಪೋಕ್ಸೋ ಕೇಸ್ ಅವರಿದ್ದಾರೆ, ಆಫ್ ಮರ್ಡರ್ ಇದ್ದಾರೆ, ಮರ್ಡರ್ ಇದ್ದಾರೆ, ಎಲ್ಲ ತುಂಬಿ ತುಂಬಿ ಹೋಗಿದ್ರು ರೂಮು. ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಒಂದು 30 ಜನ ಇರ್ಬೋದು, ಆದ್ರೆ 60 ಜನ ಇದ್ರು. ಅಲ್ಲಿ ಅವ್ರ ನಡುವೆ ಅನ್ನೋನ್ ಪರ್ಸನ್ ನಾನು ಅವ್ರಿಗಾಗಿದ್ದೆ. ಅಲ್ಲಿ ಕಡೆಗೆ ಎಲ್ಲರೂ ದೂರ ತಳ್ಳಿ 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 ಟಾಯ್ಲೆಟ್ ಹತ್ರ ಹೊರಟೋಗಿದ್ದೆ. ಟಾಯ್ಲೆಟ್ಗಳು 6 ಟಾಯ್ಲೆಟ್ ಇರೋ ಅದು ಇವರ ದೊಂಬಿ ಯೂಸ್ಗೆ 5 ಕೆಟ್ಟೋಗಿತ್ತು. ಒಂದು ಯೆಲ್ಲೋ ಕಲರ್ ಇರಲಿಲ್ಲ, ಕಪ್ಪು ಕಲರ್ ಇತ್ತು, ದುರ್ಗಂಧ. ಈ ನಾತವನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ ನಾನು. ಅಲ್ಲಿ ನಿದ್ದೆ ಕೂಡ ಬರ್ತಿರ್ಲಿಲ್ಲ. ಈ ಹಿಂಗ ಮುದುರ್ಕೊಂಡು ಮಲಗದೆ ಇದ್ರೆ ಇಲ್ಲಿರೋರ್ ಕಾಲಲ್ಲಿ ಈ ತಲೆಗೆ ಒದಿತಾ ಇದ್ರು, ಏಯ್ ದೂರ ಹೋಗೋ ಅನ್ನೋ ತರ ಮಾತು. ಸ್ವಲ್ಪ ಗಾಢ ನಿದ್ದೆಗೆ ಹೋದಾಗ ಸ್ವಲ್ಪ ಶಬ್ದ ಆದ್ರೆ ಸಾಕು, ಎದ್ದಳೋ ಏನು ಹಂಗೆ ಶಬ್ದ ಮಾಡ್ತೀಯಾ ಅನ್ನೋ ಒಂದು ಗದರಿಕೆಯ ಡ್ರಗ್ ಅಡಿಕ್ಟ್ ಮಾತು. ಕಾಲ್ ಕೆಳಗಡೆ ಚಾಚಣ ಅಂದ್ರೆ ಪಾಪ ಇನ್ನೊಬ್ಬರ ತಲೆ ಇತ್ತಲ್ಲಿ. ಈಗ ರಾತ್ರಿ ಎಲ್ಲ ಕಳೆದಾಗ ಬೆಳಗ್ಗೆ 7 ಗಂಟೆಗೆ ಒಬ್ಬ ಹುಡುಗನ ಚಿರಪರಿಚಿತನ ದರ್ಶನ ಆಯ್ತು. ಆ ಹುಡುಗ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರಗಳಲ್ಲಿ ಶತ್ರುವಾಗಿದ್ದ. ನಾನು ವೃಕ್ಷ ರಕ್ಷಕ, ಅವನ ಮೇಲೆ ಯಾವುದೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಯಾರೋ ಅವನು ವೃಕ್ಷ ಕೊಂದ ಅಂತ ಹೇಳಿ ಅವನನ್ನ ಖಂಡಿಸಿದ್ದು. ಅನೇಕ ವಿಚಾರಗಳಲ್ಲಿ ವಿಚಾರ ಭೇದ ಇತ್ತು. ಅವನು ಇವನು ಜಟಾಪಟಿ ಫೇಸ್ಬುಕ್ ಅಲ್ಲಿ ಜಗಳ ಆದದ್ದು ಉಂಟು. ಒಬ್ಬರ ಮುಖ ನೋಡಿದ್ರೆ ಒಬ್ಬರಿಗೆ ಆಗದಷ್ಟು ವೈರತ್ವ ಇತ್ತು. ಅಂತ ಅವನು ಅಲ್ಲಿ ಬಂದಿದ್ದ. ತುಂಬಾ ಒಳ್ಳೆ, ಇಬ್ಬರಲ್ಲೂ ಹೋರಾಟ ಇದೆ, ಇವನಲ್ಲೂ ಹೋರಾಟ ಇದೆ, ಅವನಲ್ಲೂ ಹೋರಾಟ ಇದೆ. ಅವನ್ನ ನೋಡ್ಬಿಟ್ಟೆ, ಏನಪ್ಪಾ ಇಲ್ಲಿ ಏನೋ ಇಲ್ಲಿ ಹೊಡಿತೀಯಾ ಅಂತ ಕೇಳಿದೆ ನಾನು. ಅದಕ್ಕೆ ಅವನು ಬಂದು, ಜಿ ನೀವಂದ್ರೆ ನಮಗೆ ತುಂಬಾ ಇಷ್ಟ, ನಿಮ್ಮನ್ನು ನಾವೆಲ್ಲೋ ಇಟ್ಟಿದ್ದೀವಿ, ನಿಮ್ಮ ವಿಚಾರಗಳು ನಮಗಿಷ್ಟ, ಅನೇಕ ವಿಚಾರಗಳಲ್ಲಿ ವೈಮನಸ್ಸಿರ್ಬೋದಷ್ಟೇ ಅಂತ ಹೇಳಿ ಹತ್ರ ಬಂದ ಹುಡುಗ. ಜೈಲಿನಲ್ಲಿ ಹೇಗಿರ್ಬೇಕು ಹೆಂಗಿರ್ಬೇಕು ಅಂತ ಕಡೆಗೆ ನಮ್ಮಿಬ್ಬರನ್ನ ಒಂದೇ ಕೋಣೆಯಲ್ಲಿ ಇರೋಂಗಾಯ್ತು. ವಿಚಾರಗಳಲ್ಲಿ ಭೇದ ಇದ್ರೂ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕೆ 15 ದಿವಸದಲ್ಲಿ ನಮಗೆ ದೇಶಭಕ್ತಿ, ನನ್ನಲ್ಲಿರುವ ದೇಶಭಕ್ತಿ, ಆ ಮಗು ನನ್ನ ಅರ್ಧ ವಯಸ್ಸೊಂದು, ಅವನಲ್ಲಿರೋ ದೇಶಭಕ್ತಿ ಅಂತರಾಳದ ಅರಿವಾಯಿತು. ದೂರಕ್ಕೆ ಬಹಿರಂಗವಾಗಿ ನಮಗೆ ಅನೇಕ ವಿಚಾರ ಭೇದಗಳಿದ್ರು ಅಂತರಂಗವಾಗಿ ಇಬ್ಬರ ದಾರಿಯೂ ಒಂದೇ ಎಂದು ತಿಳಿಯಿತು. ಅನೇಕ ವಿಚಾರಗಳಲ್ಲಿ ಅವನು ಬದಲಾವಣೆ ಆದ, ನಾನು ಬದಲಾವಣೆ ಆದ್ವಿ. ಮುಂದೊಂದು ದಿವಸ ತಿಳಿಸ್ತೀನಿ ಅವನು ಯಾರು, ಏನು ಎತ್ತ ಅಂತ. ಯಾಕೆ ಈ ವಿಚಾರ ಇಲ್ಲಿ ಹೇಳಿದೆ ಅಂದ್ರೆ, ಅವನು ಅಷ್ಟು ಅರ್ಧ ವಯಸ್ಸಾದ್ರೂ ಒಂದು ದಿವಸ ಅವನಲ್ಲಿ ಕಲ್ಮಶ ನೋಡ್ಲಿಲ್ಲ. 14 ದಿವಸದಲ್ಲಿ ಆ ಹುಡುಗ ದೇಶಭಕ್ತಿ ಅಲ್ಲದೆ ನಿದ್ದೆ ಒಳಗೂ ಕೂಡ, ಗಾಢ ನಿದ್ದೆಯಲ್ಲೂ ಕೂಡ ದೇಶಭಕ್ತಿ ಅಲ್ಲದೆ ಬೇರೆ ಯೋಚನೆ ಮಾಡ್ತಿರ್ಲಿಲ್ಲ. ಎಂಟೈರ್ ಜೈಲಲ್ಲಿ ದೇಶಭಕ್ತಿಗಾಗಿ ಎಂಟೈರ್ ಜೈಲಲ್ಲಿ ದೇಶಭಕ್ತಿಗಾಗಿ ಶಿಕ್ಷೆ ಪಡೆದು ಒಳಗ್ ಬಂದವರು ನಾವಿಬ್ರೇ ಆಗಿದ್ವಿ. ನಾವಿಬ್ರು ಒಂದೇ ಕೋಣೆಯಲ್ಲಿದ್ವಿ. ಇದು ನೋಡಿ ಎಷ್ಟು ಚಂದ ಇದೆ ಅಂದ್ರೆ, ನಾವು ಸುಖ ದುಃಖಗಳ ಸಮತ್ವ, ಲಾಭ ಲಾಭಗಳ ಸಮತ್ವ, ಶೀತೋಷ್ಣ ಸುಖ ದುಃಖಗಳ ಸಮತ್ವ, ಇವನ್ನ ಕಾಪಾಡಿಕೊಂಡಾಗ ಶತ್ರು ಮಿತ್ರನಾಗಿ ಕಾಣ್ತಾನೆ. ಮಿತ್ರನಿಗೆ ನಾವು ಎಷ್ಟು ಸಲ ಶತ್ರುವಾಗಿ ಕಾಣ್ತೀವಿ. ನಮ್ಮ ಹಠ ಅವರಿಗೆ ಹಠವಾಗಿ ಕಾಣುತ್ತೆ, ಕೆಲವರಿಗೆ ಮೃದುವಾಗಿರುತ್ತೆ, ಮೆತ್ತಗಿರುತ್ತೆ. ಆದ್ರೆ ನಮ್ಮ ಒಳಗಡೆಯ ಆ ತಿರುಳು ಇದೆಯಲ್ಲ, ಅಂತರಂಗ ಶುದ್ಧಿ, ಅದು ತುಂಬಾ ಶ್ರೇಷ್ಠವಾಗಿರುತ್ತೆ. ನಮ್ಗೆ ಎಲ್ಲೋದ್ರೂ ಎಲ್ಲೋದ್ರೂ ಆ ಗೌರವವನ್ನು ಸಂಪಾದನೆ ಮಾಡಿಕೊಡುತ್ತೆ, ಆ ಪ್ರೀತಿಯನ್ನ ಸಂಪಾದನೆ ಮಾಡಿಕೊಡುತ್ತೆ. ಮಾನವೇ ಬೇಡ ಅಂದ ಕಡೆ ಮಾನ ಸಿಗತ್ತೆ, ಅಪಮಾನ ಅಸಹ್ಯಕರವೇ ಆಗೋದಿಲ್ಲ. ಇದನ್ನ ಇವತ್ತು ನಿಮ್ಗೆ ಹಂಚಿಕೊಳ್ಳೋಣ ಅನ್ನಿಸ್ತು. ಮುಂದೆ ನನ್ನ ಜೈಲಮ್ಮನ ತಲ್ಪದಲ್ಲಿ, ಜೈಲಮ್ಮನ ಮಡಿಲಲ್ಲಿ ಆದ ಅನುಭವಗಳನ್ನ ಒಂದ್ ದಿವಸ ಹಂಚ್ಕೋತೀನಿ. ಆಧ್ಯಾತ್ಮಿಕ ಹೋರಾಟ ಅಹೋರಾತ್ರದ ನಡೆದೇ ನಡೆಯುತ್ತೆ. ಈ ಒಳಗಡೆಯ ಶಕ್ತಿ ಅಗ್ನಿ ಪರ್ವತದಂತೆ ಆಚೆ ಬಂದೇ ಬರುತ್ತೆ. ಅದನ್ನು ತಡೆಯುವ ಶಕ್ತಿ ಯಾರಿಗೂ ಇರೋದಿಲ್ಲ. ಧನ್ಯವಾದ. Ahoratra.